ಹರಿ ಓಂ ಶ್ರೀ ಮಾತ್ರೇ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬೆಳ್ಳಿ ಕಾಲುಂಗರ ಕಳೆದು ಹೋದರೆ ಏನಾಗುತ್ತೆ? ಬೆಳ್ಳಿ ಕಾಲುಂಗರ ಶ್ರೀಮತಿಗೆ ಸಿಂಧೂರ ಎನ್ನು ಹಾಡಿನ ಸಾಲನ್ನು ಕೇಳಿರುತ್ತೀರಿ. ಈ ಸಾಲು ಖಂಡಿತ ನಿಜ. ವಿವಾಹಿತ ಮಹಿಳೆ ಧರಿಸುವ ಬೆಳ್ಳಿ ಕಾಲುಂಗರ ಆಕೆಯ ಪತಿಯ ಅಳಿವು ಉಳಿವುಗಳನ್ನು ಸಂಕೇತಿಸುತ್ತದೆ. ಒಂದು ವೇಳೆ ಕಾಲ್ಬೆರಳಿನ ಬೆಳ್ಳಿ ಕಾಲುಂಗರ ಕಳೆದು ಹೋದರೆ ಅದು ಯಾವ ಸೂಚನೆಯನ್ನು ನೀಡುತ್ತದೆ? ಇದು ಶುಭ ಸೂಚನೆ ಅಶುಭ ಸೂಚನೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಪೂರ್ತಿ ವಿಡಿಯೋ ನೋಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನೆಯ ಮಹಿಳೆಯರನ್ನು ಲಕ್ಷ್ಮೀ ದೇವಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. ಲಕ್ಷ್ಮೀದೇವಿ ಯಾವಾಗಲೂ ಚಿನ್ನಾಭರಣಗಳಿಂದ ಅಲಂಕೃತಗೊಂಡಿರುತ್ತಾರೆ. ಈ ಕಾರಣಕ್ಕಾಗಿ ಮಹಿಳೆಯರ ಜೀವನದಲ್ಲಿ ಚಿನ್ನಾಭರಣಗಳಿಗೆ ವಿಶೇಷ ಮಹತ್ವವಿದೆ. ಮಹಿಳೆಯರು ಧರಿಸುವ ಆಭರಣಗಳನ್ನು ಕೇವಲ ಆಭರಣಗಳೆಂದು ಪರಿಗಣಿಸಲಾಗುವುದಿಲ್ಲ, ಬದಲಾಗಿ ಅದನ್ನು ಲಕ್ಷ್ಮೀ ದೇವಿಯ ಆಶೀರ್ವಾದವೆಂದು ಪರಿಗಣಿಸಲಾಗುತ್ತದೆ. ಮದುವೆಯ ಸಂದರ್ಭದಲ್ಲಿ ಮಹಿಳೆಯರಿಗೆ ಚಿನ್ನಾಭರಣಗಳಿಂದ ಅಲಂಕಾರವನ್ನು ಮಾಡಿ ಆಕೆಯನ್ನು ಪತಿಯ ಮನೆಗೆ ಕಳಿಸು ಕಳಿಸಿಕೊಡುತ್ತಾರೆ. ಇದರರ್ಥ ನಿಮಗೆ ಮನೆಯ ಲಕ್ಷ್ಮೀ ದೇವಿಯನ್ನು ಕಳಿಸಿಕೊಂಡಿದ್ದೇವೆ ಎಂಬುದಾಗಿದೆ. ಇಲ್ಲಿ ನಾವು ಗಮನಿಸಬೇಕಾದ ಇನ್ನೊಂದು ವಿಷಯವೇನೆಂದರೆ, ವಿವಾಹ ಸಮಯದಲ್ಲಿ ಮಹಿಳೆಯರಿಗೆ ತಾಲಿ, ಕಾಲುಂಗರ, ಉಂಗುರ, ಅರಿಶಿನ ಕುಂಕುಮದ ಬಟ್ಟಲು, ಕಿವಿಯೋಲೆ, ಮೂಗುತಿ ಹೀಗೆ ಇನ್ನಿತರ ವಸ್ತುಗಳನ್ನು ನೀಡಲಾಗುತ್ತದೆ. ಇದರಲ್ಲಿ ಬೆಳ್ಳಿಯ ಕಾಲುಂಗರಕ್ಕೆ ಶ್ರೇಷ್ಠ ಸ್ಥಾನ ಇದೆ. ಕಾಲುಂಗರವನ್ನು ವಿವಾಹಿತ ಮಹಿಳೆಯರಿಗೆ ಅದೃಷ್ಟ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಹಿಂದೂ ಧರ್ಮದ ಅನೇಕ ನಂಬಿಕೆಗಳು ಮತ್ತು ಸಂಪ್ರದಾಯಗಳು ಕಾಲುಂಗರದೊಂದಿಗೆ ಸಂಬಂಧವನ್ನು ಹೊಂದಿದೆ. ಕಾಲುಂಗರಕ್ಕೆ ಸಂಬಂಧಿಸಿದಂತೆ ಅನೇಕ ಜಾನಪದ ಹಾಡುಗಳು, ಸಿನಿಮಾ ಹಾಡುಗಳು ಕೂಡ ಇವೆ. ವಿವಾಹಿತ ಮಹಿಳೆಯರು ಧರಿಸುವ ಕಾಲುಂಗರವನ್ನು ಚಂದ್ರನ ಸಂಕೇತವೆಂದು ಪರಿಗಣಿಸಲಾಗಿದೆ. ಪತ್ನಿ ಕಾಲ್ಬೆರಳಿನಲ್ಲಿ ಧರಿಸುವ ಕಾಲುಂಗರ ಪತಿಯ ಆಯಸ್ಸನ್ನು ಕೂಡ ಪ್ರತಿನಿಧಿಸುತ್ತದೆ. ಇಂತಹ ಪವಿತ್ರವಾದ ಕಾಲುಂಗರ ಕಳೆದು ಹೋದರೆ ಅದು ಅಶುಭ ಶುಭ ಅಂತ ಇವಾಗ ನೋಡೋಣ. ಕಾಲುಂಗರ ಕಳೆದು ಹೋದರೆ ಶುಭವೋ ಅಶುಭವೋ ಅಂದ್ರೆ, ವಿವಾಹಿತ ಮಹಿಳೆಗೆ ಆಕೆಯೇ ಕೊರಳಿನಲ್ಲಿರುವ ತಾಳಿ ಎಷ್ಟು ಮುಖ್ಯವೋ ಅಷ್ಟೇ ಆಕೆ ತನ್ನ ಕಾಲ್ಬೆರಳಿನಲ್ಲಿ ಧರಿಸುವ ಕಾಲುಂಗರವೂ ಅಷ್ಟೇ ಮುಖ್ಯವಾಗಿರುತ್ತದೆ. ಒಂದು ಹುಡುಗಿಗೆ ವಿವಾಹವಾಗಿದೆಯೋ ಅಥವಾ ಇಲ್ಲವೇ ಎಂಬುದನ್ನು ತಿಳಿದುಕೊಳ್ಳಲು ಜನರು ಮೊದಲು ನೋಡುವುದು ಕಾಲುಂಗರವನ್ನು. ಇದು ಆಕೆಯ ಪಾಲಿಗೆ ಶ್ರೀರಕ್ಷೆ. ಆಕೆಯನ್ನು ಕಾಲುಂಗರ ಸಮಾಜದ ಕೆಟ್ಟ ಕಣ್ಣುಗಳಿಂದ ರಕ್ಷಿಸುತ್ತದೆ. ವಿವಾಹಿತ ಮಹಿಳೆ ತನ್ನ ಕೊರಳಿನಲ್ಲಿ ತಾಳಿಯನ್ನು ಹಾಕಿಕೊಳ್ಳುವುದು ಎಷ್ಟು ಮುಖ್ಯವೋ ಅಷ್ಟೇ ಆಕೆ ತನ್ನ ಕಾಲ್ಬೆರಳಿನಲ್ಲಿ ಕಾಲುಂಗರವನ್ನು ಹಾಕುವುದು ಮುಖ್ಯವಾಗಿದೆ. ಈ ಕಾರಣಕ್ಕಾಗಿ ವಿವಾಹಿತ ಮಹಿಳೆಯ ಕಾಲುಂಗರ ಕಳೆದು ಹೋಗುವುದು ಶುಭವಲ್ಲ. ಇದು ಜೀವನದಲ್ಲ ಅಶುಭ ಸೂಚನೆ ಆಗುತ್ತದೆ. ಕಾಲುಂಗರ ಕಳೆದು ಹೋದರೆ ಅದು ಯಾವ ಸೂಚನೆಯನ್ನು ನೀಡುತ್ತದೆ ಅಂದರೆ, ವಿವಾಹಿತ ಮಹಿಳೆಯ ಕಾಲುಂಗರವನ್ನು ಕಳೆದುಕೊಂಡರೆ ಅದು ಆಕೆಯ ಪತಿಗೆ ಎದುರಾಗಬಹುದಾದ ಆರೋಗ್ಯದ ಸಮಸ್ಯೆಗಳ ಸೂಚನೆ ಆಗಿದೆ. ಇದರರ್ಥ ಮುಂದಿನ ದಿನಗಳಲ್ಲಿ ಆಕೆಯ ಪ್ರ ಪತಿ ಏನಾದರೂ ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾನೆ ಎಂಬುದಾಗಿದೆ. ಕಾಲುಂಗರ ಕಾಲಿನಿಂದ ಜಾರಿ ಕೆಳಗೆ ಬಿದ್ದರೆ ಅದು ಪತಿಯ ಆರ್ಥಿಕ ಪರಿಸ್ಥಿತಿ ಹದಗೆಡುತ್ತದೆ ಎಂಬುದರ ಸೂಚನೆ. ಇದು ಪತಿಯ ಸಂಪತ್ತು ಅಥವಾ ಕೆಲಸದ ನಷ್ಟವನ್ನು ಸೂಚಿಸುತ್ತದೆ. ಕಾಲುಂಗರ ಕಳೆದು ಹೋದರೆ ಆಕೆಯ ಪತಿ ಸಾಲದ ಸುಳಿಯಲ್ಲಿ ಸಿಲುಕುತ್ತಾನೆ ಎಂಬುದಾಗಿದೆ. ವಿವಾಹಿತ ಮಹಿಳೆಯರಿಗೆ ಕಾಲುಂಗರ ಕೇವಲ ಆಭರಣವಲ್ಲ, ಬದಲಾಗಿ ನಮ್ಮ ಸಂಪ್ರದಾಯ ಇದು ಪದ್ಧತಿಯ ಒಂದು ರೂಪವಾಗಿದೆ. ಮಹಿಳೆಯರು ತಮ್ಮ ಕಾಲುಂಗರವನ್ನು ಯಾವಾಗಲೂ ಸುರಕ್ಷಿತವಾಗಿ ಇಟ್ಟುಕೊಂಡಿರಬೇಕು. ಒಂದು ವೇಳೆ ಎಲ್ಲಾದರೂ ಅದು ಕಳೆದು ಹೋದರೆ ತಕ್ಷಣವೇ ಅದನ್ನು ಹುಡುಕಿ ಮತ್ತೆ ಕಾಲ್ಬೆರಳಿಗೆ ಹಾಕಿಕೊಳ್ಳಿ. ಕಾಲ್ಬೆರಳ ಉಂಗುರವನ್ನು ಆಗಾಗ್ಗೆ ಬದಲಿಸ ಬದಲಾಯಿಸುವುದು ಸಹ ಸೂಕ್ತವಲ್ಲ ಎಂದು ಪರಿಗಣಿಸಲಾಗಿದೆ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.